ಇವತ್ತು ನಗರಸಭೆಯ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರ ನಿರಂತರ ಪ್ರಯತ್ನದಿಂದ ಇವತ್ತು ಇಲ್ಲಿ ಚೋಳಮಾರನಹಳ್ಳಿ ಸರ್ವೆ ನಂಬರು 90ರಲ್ಲಿ ಸರ್ಕಾರ ಸುಮಾರು 10 ಎಕರೆನ ಸರ್, 9.5 ಎಕರೆ ಜಾಗವನ್ನು ಮಂಜೂರು ಮಾಡಿದೆ.
9 ಎಕರೆ, 9.5.
ನಗರದ ಕಸವನ್ನು ಇಲ್ಲಿ ತಂದು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕು, ಅದನ್ನು ಕಸ ವಿಂಗಡಣೆ ಮಾಡಿ ಪರಿಸರಕ್ಕೆ ಹಾನಿಯಾಗದಂಗೆ ಅದನ್ನು ಕ್ಲಿಯರ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಎಷ್ಟು ಕೋಟಿ ಕೊಟ್ಟರೆ ಒಟ್ಟು ಅದು
3 ಟೋಟಲ್ಲು 3.4 crores sir.
3.5 ಕೋಟಿ ರೂಪಾಯಿ ಸರ್ಕಾರ ಅನುದಾನ ಬಿಡುಗಡೆ ಆಗಿದೆ, ಕೆಲಸ ಪ್ರಾರಂಭ ಆಗಿದೆ. ಆದಷ್ಟು ಶೀಘ್ರದಲ್ಲೇ channapatana ನಗರದ ಕಸವನ್ನು ಇಲ್ಲಿ ತಂದು ಸಂಸ್ಕರಣೆ ಮಾಡಿ, ಒಂದು ಈ ಭಾಗದ ಗ್ರಾಮಗಳು ಯಾವುದು ಹತ್ತಿರ ಇಲ್ಲ, ಇಲ್ಲಿ ಸುಮಾರು 2 ಕಿಲೋಮೀಟ್ರ್ ದೂರ ಸುತ್ತಮುತ್ತ ಯಾವುದೇ ಗ್ರಾಮ ಇಲ್ಲ. ಆದರೂ ಕೂಡ ಪರಿಸರಕ್ಕೆ ಹಾನಿ ಆಗದಂಗೆ ಅದನ್ನು ವಿಲೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಗರಸಭೆ ಹೊತ್ಕೊಂಡಿದೆ. ನಗರಸಭೆಯ ಎಲ್ಲ ಅಧಿಕಾರಿಗಳು ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಒಟ್ಟಿಗೆ ಸೇರಿಕೊಂಡು ಈ channapatana ಜನತೆಗೆ ಇವತ್ತು ಆ ಕಸದ ಸಮಸ್ಯೆಯಿಂದ ಮುಕ್ತಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನಾನು ಕೂಡ ಈ ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದೀನಿ. ಮತ್ತು ಕಣ್ವ ರೋಡಿಂದ ಇಲ್ಲಿ ತನಕ ನಾವು PMGSYನಲ್ಲಿ ಸುಮಾರು 2 ಕಿಲೋಮೀಟ್ರು ಡಾಂಬರೀಕರಣ ಮಾಡಿಸ್ಕೊಡ್ತೀವಿ. ವಾಹನಗಳು ದಿನನಿತ್ಯ ಸಂಚಾರ ಮಾಡ್ತಾ ಇರ್ತೀವಿ. ಆ ದೃಷ್ಟಿಯಿಂದ ಮೂಲಭೂತ ಸೌಲಭ್ಯಗಳನ್ನು ಕೂಡ ನಾನು ಈ ನಿಟ್ಟಿನಲ್ಲಿ ಮಾಡ್ಕೊಳ್ಳೋಕೆ ಒಪ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಚನ್ನಪಟ್ಟಣದಲ್ಲಿ UGD ಭಾಳ ಸಮಸ್ಯೆ ನಿಮಗೆಲ್ಲ ಗೊತ್ತಿದೆ. ಈಗ UGDನೂ ಕೂಡ ಸರ್ಕಾರದಿಂದ ಅನುಮೋದನೆ ಆಗಿದೆ. ಆದರೆ ಇನ್ನೊಂದು 10-12 ಕೋಟಿ ರೂಪಾಯಿ ನಾವು UGDಗೆ ಬೇಕಾದಂಥ ಜಾಗವನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ದುಡ್ಡನ್ನು ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಅದಕ್ಕೆ ಪತ್ರ ವ್ಯವಹಾರನೂ ಕೂಡ ಈಗ ಮಾಡಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಲ್ಯಾಂಡ್ ಎಕ್ವೈರ್ ಮಾಡ್ಕೊಳ್ಳಿಕ್ಕೆ ಎಂಥ ಬೋಲೋದು ಲ್ಯಾಂಡ್ ಎಕ್ವೈರ್ ಮಾಡ್ಕೊಳ್ಳೋದು ಅದು ಮಂಗಳವಾರಪೇಟೆನಲ್ಲಿ, ಅದು ಮಂಗಳವಾರಪೇಟೆನಲ್ಲಿ.
Sir, Bangarpet sir, survey number 150.
ಜೊತೆಗೆ channapatana ಬಸ್ ಸ್ಟ್ಯಾಂಡು ಹಲವಾರು ಪತ್ರಕರ್ತರು ಕ್ವಶನ್ ಮಾಡಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. channapatana ಬಸ್ ಸ್ಟ್ಯಾಂಡು ಕೂಡ ಕಾಂಟ್ರಾಕ್ಟ್ರು ಜೊತೆ ಹಲವಾರು ಸುತ್ತಿನ ಮಾತುಕತೆ ನಡೆದರೂ ಕೂಡ ಕಾಂಟ್ರಾಕ್ಟ್ರು ಜಾಸ್ತಿ ಹಣವನ್ನು ನಮ್ಮಿಂದ ಬಯಸ್ತಾ ಇದ್ದಾರೆ. ಈಗಾಗಲೇ 4.75 ಕೋಟಿ ಕೋರ್ಟಲ್ಲಿ ಅವಾರ್ಡ್ ಆಗಿದೆ. ಆ ಹಣ ಕೊಡಲಿಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅದು ಚರ್ಚೆ ನಡೀತಾ ಇದೆ ನ್ಯಾಯಾಲಯದಲ್ಲಿ. ಈಗ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಕೂಡ ಇನ್ನೇನು ಹಾಕ್ಲಿಕ್ಕೆ ನಮ್ಮ ಸಾರ್ವಜನಿಕರು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ನಗರಸಭೆಯವರು ಕೂಡ ಅರ್ಜಿ ಹಾಕ್ತಾ ಇದ್ದಾರೆ. ಆದಷ್ಟು ಶೀಘ್ರ ಎಲ್ಲ ರೀತಿಯ ಹೋರಾಟ ಮಾಡಿ, ಅದು ಕಾನೂನು ಹೋರಾಟ ಆಗ್ಬೋದು ಅಥವಾ ಅವ್ರ ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಂಡು ಕಾಂಪ್ರಮೈಸ್ ಮಾಡ್ಕೊಳ್ಳೋಗ್ಬೋದು, ಎಲ್ಲ ಯಾವುದೇ ರೀತಿ ನಾವು ಆದರೂ ಕೂಡ ಆದಷ್ಟು ಬೇಗ ಮುಕ್ತಿ ಕೊಡ್ತೀವಿ. ಇದಕ್ಕೆ ಸರ್ಕಾರವೂ ಕೂಡ ನಮ್ಮ ಜೊತೆಯಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾಯಿದೆ.